Hello everyone, welcome back to my channel. ನೀವು ನೋಡ್ತಾ ಇದ್ದೀರಾ Ragini jashpari Vlog. Okay, ಏನಿಷ್ಟು ಬೇಗ ಇವತ್ತೊಂದು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾವು ಭೋಗಾಪುರ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜಾತ್ರೆ ಇದೆ, ಜಾತ್ರೆಗೆ ಇನ್ವೈಟ್ ಮಾಡಿದ್ದಾರೆ ಸಂಗೀತ ಅವಳ ತಂದೆ. ಊರಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಜಾತ್ರೆ ಎಲ್ಲ ಯಾವ ರೀತಿ ನಡೆಯುತ್ತೆ. ಹಾಗೆಯೇ ಯಾರೆಲ್ಲ ನನ್ನ ಹತ್ರ ಸಿಗ್ತಾರೆ ನಮಗೂ ಮಾತಾಡ್ಸ್ಕೊಂಡು ಬರೋಣ. ಈ ವಿಡಿಯೋ ಮುಖಾಂತರ ಅವ್ರುಗಳನ್ನೆಲ್ಲ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ.
ಓಕೆ, ರೆಡಿ ಆದ್ವಿ. ನನ್ನ ಮಕ್ಳಿಗಂತೂ ಹೊರಗಡೆ ಹೋಗ್ತಾಯಿದ್ದೀವಿ ಅಂತ ತಕ್ಷಣ ತುಂಬ ಖುಷಿಪಟ್ಟರು. ರೆಡಿ ಆಗ್ಬಿಟ್ಟು ನೋಡಿ ಯಾವ ರೀತಿ ಕುಣಿತಿದ್ದಾರೆ. ಅವರ ಅಪ್ಪ ಮಗಳು ಮತ್ತು ನಮ್ಮ ಗುರು ಬೈಕಲ್ಲಿ ಬಂದರು. ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನಮ್ಮ ಭಾವ, ನಮ್ಮ ಅಣ್ಣ, ನನ್ನ ಮಗ, ಇಷ್ಟು ಜನ ನಾವು ಕಾರಲ್ಲಿ ಹೋಗ್ತಾಯಿದ್ದೀವಿ. ಈಗ ನೋಡ್ತಾ ಇದ್ದೀರಾ, ಭೋಗಾಪುರ ಊರಿಗೆ ಹೋಗ್ತಾ ಇದ್ದೀವಿ ನಾವು ಜಾತ್ರೆಗೆ. ನೋಡಿ, ನಮ್ಮ ಸಿಸ್ಟರ್ ಹಾಯ್ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಸಿಸ್ಟರ್ ಮಗಳು ಇವಳು, ನಿಮಗೆ ಗೊತ್ತಿದೆ. ಹೋಗ್ತಾ ಇದ್ದೀವಿ ಈಗ ಊರಿಗೆ, ಭೋಗಾಪುರಕ್ಕೆ ಹೋಗ್ಬೇಕಾದ್ರೆ ದಾರಿಲೇ ನಮಗೆ ದೇವ್ರ ದರ್ಶನ ಆಯಿತು. ಈ ಜಾತ್ರೆ ಹೆಸರು ಬಂದು ಕಸ್ತೂರ್ ಬಂಡಿ ಜಾತ್ರೆ ಅಂತ, ಫುಲ್ಲು ಫೇಮಸ್ಸು. ಸುತ್ತಮುತ್ತ ಹಳ್ಳಿಯವರೆಲ್ಲ ಈ ಥರ ಬಂಡಿ ಕಟ್ಕೊಂಡು ಬರ್ತಾರೆ ದೇವ್ರಿಗೆ, ಮೆರವಣಿಗೆ ರೂಪದಲ್ಲಿ ಬರ್ತಾರೆ. ಕಸ್ತೂರಲ್ಲಿರುವಂಥ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ನಂತರ ಅವರವರ ಊರಿಗೆ ಹೋಗಿ ಪೂಜೆ ಮಾಡ್ತಾರೆ. ಇಲ್ಲೊಂದು ಊರಿಂದ ಬಂಡಿ ಕಟ್ಕೊಂಡು ಮೆರವಣಿಗೆ ರೂಪದಲ್ಲಿ ಬಂದಿದ್ದಾರೆ, ನೋಡ್ತಾ ಇದ್ದೀರಾ ನೀವು. ಈ ರೀತಿ ಹಳ್ಳಿ ಹಳ್ಳಿಗಳಿಂದ ಈ ರೀತಿ ತೇರುಗಳನ್ನ ಮಾಡಿಕೊಂಡು ಆ ಊರಿಂದ ಆ ಊರಿಂದ ಕಸ್ತೂರ್ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಮತ್ತೆ ಅವ್ರವ್ರ ಊರಿಗೆ ಹೋಗಿ ಹಬ್ಬದ ಆಚರಣೆ ಮಾಡ್ತಾರೆ. ಇದೇ ರೀತಿ ಹದಿನಾರು ಹಳ್ಳಿಗಳಿಂದ ಈ ಥರ ಬಂಡಿ ಕಟ್ಕೊಂಡು ಮೆರವಣಿಗೆ ಬರ್ತಾರೆ. ಕಸ್ತೂರು ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಬರ್ತಾರೆ ಈ ರೀತಿ ಮಾಡಿಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಒಗ್ಗಟ್ಟಿನಿಂದ ಈ ಥರ ಎಲ್ಲ ಮಾಡ್ತಾರೆ. ನಮ್ಮ ಹಿರಿಯರು ಮಾಡಿರೋಂತಹ ಹಬ್ಬ ಆಚರಣೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನು ಇಲ್ಲಿಯವರೆಗೂ ಇದೇ ರೀತಿ ನಡೆಸ್ಕೊಂಡು ಬರ್ತಾಯಿದ್ದಾರೆ ನೋಡಿ. ಅಲ್ಲಿ ಬಂಡಿಗಳು ಕಟ್ಕೊಂಡು ಬಂದು ನಿಂತಿದ್ದಾರೆ. ಜಾತ್ರೆ ಅಂದಮೇಲೆ ಅಂಗಡಿಗಳು ಮತ್ತು ಈ ಥರ ಗೇಮ್ಸ್, ಮಕ್ಕಳ ಆಟ ಆಡ್ಸೋಕ್ಕೆಲ್ಲ ಈ ಥರ ಗೇಮ್ಸ್ಗಳೆಲ್ಲ ಇರುತ್ತೆ. ದೇವಸ್ಥಾನಕ್ಕೆ ಬಂದ್ವಿ. ಈಗ ಬೈಕಲ್ಲಿ ಬಂದಿದ್ದವರು ಈಗ ಬಂದರು. ಈಗ ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ದೀವಿ ಈಗ ದೇವಸ್ಥಾನದ ಹತ್ರಕ್ಕೆ. ನೋಡಿ ಎಷ್ಟು ಜಾತ್ರೆಗೆ ಎಷ್ಟು ಜನ ಇದ್ದಾರೆ ಅಂತ. ನಾವು ಹೋಗ್ತಾಯಿದ್ದೀವಿ ಈಗ ನಡ್ಕೊಂಡು. ಫುಲ್ಲು ರಶ್ ಇತ್ತು. ನೋಡೋಣ ದೇವ್ರ ದರ್ಶನ ಯಾವ ರೀತಿ ಆಗುತ್ತೆ ಅಂತ ಹೋಗ್ತಾಯಿದ್ದೀವಿ ಈಗ. ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಈಗ ಪೂಜೆ ಸಾಮಾನು ತೊಗೊಳ್ತಾ ಇದ್ದೀವಿ. ಓಕೆ, ಹೋಗ್ತಾಯಿದ್ದೀವಿ ಈಗ ಮೇಲ್ಗಡೆ ಹೋಗ್ತಾಯಿದ್ದೀವಿ ಈಗ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ. ನೋಡಿ.
ಫುಲ್ ರಶ್ ಇತ್ತು, ಪರವಾಗಿಲ್ಲ. ದೇವಸ್ಥಾನದ ಒಳಗಡೆ ಹೋಗಿ ಈಗ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಬಂಡಿ ಮೆರವಣಿಗೆಯಾಗಿ ಬಂದಿರೋದು ದೇವಸ್ಥಾನದಲ್ಲಿ ಈಗ ಪೂಜೆಗೆ ಬಂದು ದೇವಸ್ಥಾನ ಸುತ್ತ ಸುತ್ತಾ ಇದೆ ಈಗ. ಅಂದರೆ ದೇವಸ್ಥಾನ ಸುತ್ತ ಸುತ್ತಬಿಟ್ಟು ಪೂಜೆ ಮಾಡಿಬಿಟ್ಟು ಮತ್ತೆ ಅವರ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಪೂಜೆ ನಡೆಯುತ್ತೆ. ಅದು ಇಲ್ಲಿ ಸಂಪ್ರದಾಯ. ಬಂಡಿ ಮೆರವಣಿಗೆ ಬಂದು ದೇವಸ್ಥಾನ ಸುತ್ತ ಸುತ್ತಾ ಇದೆ. ಓಕೆ, ಈಗ ದೇವ್ರ ದರ್ಶನ ಮಾಡೋಣ ಅಂತ ನಿಂತಿದ್ದೀವಿ. ತುಂಬ ಬಿಸಿಲಿತ್ತು, ಪರವಾಗಿಲ್ಲ, ತುಂಬ ರಶ್ಶು ಇದ್ದರು. ಹೇಗೋ ಬಂದ್ವಿ ಈಗ ದೇವಸ್ಥಾನದೊಳಗೆ. ದೇವ್ರ ದರ್ಶನ ಮಾಡೋ ಹತ್ತತ್ರ ಬಂದ್ವಿ. ನೋಡಿ, ಇದು ದೇವ ದೇವ್ರದ್ದು ಬಸವ ಇದು. ನೋಡಿದ್ವಿ, ಇದಕ್ಕೂ ನಮಸ್ಕಾರ ಮಾಡ್ಕೊಂಡ್ವಿ. ಈಗ ಲೈನಲ್ಲಿ ಹೋಗ್ತಾ ಇದ್ದೀವಿ. ಈಗ ನೋಡಿ ಹೋಗ್ತಾ ಇದ್ದೀವಿ. ಈಗ ದೇವಸ್ಥಾನದ ಒಳಗಡೆ ಬಂದ್ವಿ. ಈಗ ನೋಡಿ ಯಾವ ರೀತಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ ಈಗ ನೀವೇ. ನೋಡಿ ಎಷ್ಟು ಚೆನ್ನಾಗಿ ಮೇ ಡೆಕೋರೇಷನ್ ಮಾಡಿದ್ದಾರೆ ದೇವಸ್ಥಾನದ ಒಳಗಡೆ. ಈಗ ನೀವು ನೋಡ್ತಾ ಇರೋ ವಿಡಿಯೋ. ಈಗ ದೇವಸ್ಥಾನದ ಗರ್ಭಗುಡಿ ಹತ್ರ ಬಂದ್ವಿ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ. ದೇವ್ರ ದರ್ಶನ ಮಾಡ್ಕೊಳ್ಳಿ. ಇದೇ ದೊಡ್ಡಮ್ಮ ತಾಯಿ ದೇವರು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಓಕೆ, ಈಗ ದೇವ್ರ ದರ್ಶನ ಎಲ್ಲ ಮುಗೀತು. ಈಗ ಹೊರ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ ಈಗ ಎಲ್ರೂ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈಗ ಹೊರಗಡೆ ಬಂದಿದ್ದೀವಿ. ಈಗ ಪೂಜೆ ಮುಗೀತು. ಈಗ ನಮ್ಮ ಸಂಬಂಧಿಕರ ಮನೆಗೆ ಹೋಗ್ತಾಯಿದ್ದೀವಿ. ಹಬ್ಬಕ್ಕೆ ಕರೆದಿದ್ರಲ್ಲ ಅವ್ರ ಮನೆಗೆ ಈಗ ಹೋಗ್ತಾಯಿದ್ದೀವಿ. ನೋಡಿ ಎಷ್ಟು ಜನ ರಶ್ ಇದೆ, ತುಂಬ ರಶ್ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಈಗ ನಮ್ಮ ನೆಂಟರ ಮನೆಗೆ ಬಂದಿದ್ದೀವಿ. ಈಗ ನೋಡಿ ಇದೇ ಸಂಗೀತ ಅವ್ರ ತಂದೆ ಮನೆ. ಊಟ ಮಾಡೋಣ ಅಂದ್ಬಿಟ್ಟು ಈಗ ಊಟಕ್ಕೆ ಕುಂತಿದ್ದೀವಿ. ನನ್ನ ಮಗಳು ಚುಮ್ಮಿ ಸುಬ್ಬು ಎಲ್ಲ ಊಟ ಮಾಡ್ತಾಯಿದ್ರು. ನಮ್ಮ ಸಂಗೀತ ಬಂದಿದ್ದೀರ ಅಂತ ತುಂಬ ಖುಷಿಪಟ್ಲು ನಮ್ಮನ್ನು ನೋಡಿ ಊಟ ಬಡಿಸ್ಕೊಡ್ತಾ ಇದ್ದಾಳೆ. ಇವಳು ಸಂಗೀತನ ತಂಗಿ ಅನುಪಮ ಅಂತ ಹಾಯ್ ಮಾಡ್ತಾಯಿದ್ದಾಳೆ ನಿಮಗೆ. ನಮ್ಮ ಅಜ್ಜಿ ಇವರು ನಮಗೆ ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ. ಮತ್ತೆ ಹಾಯ್ ಮಾಡ್ತಾಯಿದ್ದಾಳೆ.
ಊಟ ಎಲ್ಲ ಮುಗೀತು. ಈಗ ಹೊರಗಡೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕುಂತಿದ್ದೀವಿ. ಈಗ ಇವರು ಸಂಗೀತವ್ರ ತಾಯಿ, ಸಂಗೀತವ್ರ ಸಿಸ್ಟರ್ಸ್ ಇವರಿಬ್ಬರು. ಬಂದಿರೋ ನೆಂಟರುಗಳನ್ನೆಲ್ಲ ಮಾತಾಡ್ಸಾಯಿತು. ಈಗ ಸಂಜೆ ಆರು ಗಂಟೆನೂ ಆಯಿತು. ಸರಿ ಹೊರಡೋಣ ಅಂತ ಈಗ ಹೊರಡೋಕೆ ರೆಡಿ ಆಗ್ತಾಯಿದ್ವಿ. ನೋಡಿ ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅವ್ರ ಊರಲ್ಲಿ ಅಂತ. ಎಲ್ರಿಗೂ ಹೋಗಿದ್ದು ಬರ್ತೀವಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡಿದ್ವಿ.
ಓಕೆ ಫ್ರೆಂಡ್ಸ್, ಈಗ ಈಗ ಬಂದ್ವಿ ಮನೆಗೆ. ಟೈಮ್ ಬಂದು ಈಗ ಸಿಕ್ಸ್ ತರ್ಟಿ ಆಗಿದೆ. ಇವತ್ತಿನ ವ್ಲಾಗೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ನಾಳೆ ಹೊಸ ವ್ಲಾಗ್ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching the video.